ಇಬ್ಬರು ಮಹಿಳೆಯರು ಒಂದೆಡೆ ಸೇರಿ ಗಾಸಿಪ್ ಶುರು ಮಾಡಿದ್ರೆ ಸಾಕು, ಮೂರನೇ ವ್ಯಕ್ತಿಯ ಕತೆ ಮುಗೀತು ಅಂತಲೇ ಅನ್ಕೊಳ್ಳೋರು ಇದ್ದಾರೆ. ಯಾಕೆಂದ್ರೆ ಹೆಣ್ಣು ಮಕ್ಕಳ ಹತ್ರ ಏನಾದ್ರೂ ಗುಟ್ಟು ಹೇಳಿದ್ರೆ ಅದು ಉಳಿಯೋದೇ ಇಲ್ಲ. ಆದ್ರೆ ಇದನ್ನೇ ಸ್ವಲ್ಪ ಪಾಸಿಟಿವ್ ಆಗಿ ತಗೊಳ್ಳೋದಾದ್ರೆ ಸೂಕ್ಷ್ಮ ಸ್ವಭಾವ ಹೊಂದಿರುವ ಮಹಿಳೆ ಯಾವುದೇ ವಿಷಯವನ್ನ ತನ್ನೊಳಗೆ ಇಟ್ಕೊಳ್ಳೋಕೆ ಬಯಸಲ್ಲ ಅನ್ಬಹುದು. ಅಂತೆಯೇ ಗುಟ್ಟನ್ನು ಕೂಡ. ಮಹಿಳೆಯರಿಗೆ ಗುಟ್ಟನ್ನ ತಮ್ಮಲ್ಲೇ ಉಳಿಸಿಕೊಳ್ಳೋದಂದ್ರೆ ಬೆಂಕಿಯನ್ನ ಸೆರಗಲ್ಲಿ ಸುತ್ತಿಕೊಳ್ಳೋ ಹಾಗೆ, ಅದನ್ನ ಇಮಿಡಿಯೇಟ್ ಆಗಿ ಹೊರಗೆ ಹಾಕ್ಲೇಬೇಕು ಅಂತ ಕಾತುರರಾಗಿರುತ್ತಾರಂತೆ ಅವರು. ಈ ವಿಚಾರ ಬಂದಿರೋದು ದೂರದ ಲಂಡನ್ನಿಂದ. ಸಂಸ್ಥೆಯೊಂದು ನಡೆಸಿರುವ ಸಮೀಕ್ಷೆಯಿಂದ ಬಹಿರಂಗವಾಗಿರೋ ಸತ್ಯ ಇದು. ಈ ಸಮೀಕ್ಷೆ ಹೇಳೋ ಪ್ರಕಾರ ಬಹುತೇಕ ಮಹಿಳೆಯರಿಗೆ ತಮ್ಮಲ್ಲಿದ್ದ ಗುಟ್ಟನ್ನ ಹೆಚ್ಚು ಕಾಲ ಮುಚ್ಚಿಡಲು ಸಾಧ್ಯ ಇಲ್ವಂತೆ. ಹಾಗೂ ಒಂದೊಮ್ಮೆ ಕಷ್ಟಪಟ್ಟು ನಿದ್ದೆಗೆಟ್ಟು ಚಡಪಡಿಸುತ್ತಲೇ ಈ ಗುಟ್ಟನ್ನ ಮುಚ್ಚಿಟ್ರು ಅದರ ಆಯುಷ್ಯ ಕೇವಲ ನಲವತ್ತೇಳು ಗಂಟೆ ಮಾತ್ರ. ಅಂದ್ರೆ ನಲವತ್ತೇಳು ಗಂಟೆಗಿಂತ ಹೆಚ್ಚು ಕಾಲ ಯಾವುದೇ ಸೀಕ್ರೆಟ್ ಅನ್ನ ಇಟ್ಕೊಳ್ಳೋ ಶಕ್ತಿ ಮಹಿಳೆಯರಿಗೆ ಇಲ್ವಂತೆ. ಹಾಗಂತ ಸಮೀಕ್ಷೆ ನಡೆಸಿರೋ ಬ್ರಿಟನ್ನ ಸಂಸ್ಥೆ ಹೇಳಿದೆ. ಅಷ್ಟೇ ಅಲ್ಲ, ಗಾಸಿಪ್, ಅಫೇರ್, ಪ್ರೀತಿ, ಪ್ರೇಮ ಹೀಗೆ ಅನೇಕ ವಿಷಯಗಳ ಕುರಿತು ಮಹಿಳೆಯರಿಗೆ ಹೆಚ್ಚು ಕುತೂಹಲವಿರುತ್ತೆ ಅಂತ ಈ ಸಮೀಕ್ಷೆ ಹೇಳಿದೆ. ಎಂಟರಿಂದ ಅರವತ್ತೈದರ ವಯಸ್ಸಿನ ಸುಮಾರು ಮೂರು ಸಾವಿರ ಮಹಿಳೆಯರು ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿದ್ರು. ಇವರಲ್ಲಿ ಹತ್ತಕ್ಕೆ ನಾಲ್ಕು ಮಹಿಳೆಯರು ನಾವು ಗುಟ್ಟನ್ನ ಮೇಂಟೈನ್ ಮಾಡೋಕೆ ಆಗೋದೇ ಇಲ್ಲ ಅಂತ ಒಪ್ಪಿಕೊಂಡಿದ್ದಾರೆ. ಆದ್ರೂ ಸುಮಾರು ಎಂಬತ್ಮೂರು ಪರ್ಸೆಂಟ್ ಮಹಿಳೆಯರು ನಾವು ನಂಬಿಕಸ್ಥರು ಅಂತ ಹೇಳಿಕೊಂಡಿದ್ದಾರೆ. ಶೇಕಡಾ ನಲವತ್ತೈದರಷ್ಟು ಮಹಿಳೆಯರು ನಮ್ಗೆ ಗುಟ್ಟನ್ನ ರಟ್ಟು ಮಾಡದೇ ಇದ್ರೆ ತಲೆ ಚಿಟ್ ಹಿಡಿಯುತ್ತೆ, ಅಂದ್ರೆ ಇನ್ನು ಕೆಲವರು ಗುಂಡು ಹಾಕುವಾಗ ನಮ್ಗೆ ಗೊತ್ತಿಲ್ದೇನೆ ಗುಟ್ಟು ಹೊರಗೆ ಬಂದ್ಬಿಡುತ್ತೆ ಅಂತ ಹೇಳಿದ್ದಾರೆ. ಇದು ಗುಟ್ಟಿನ ವಿಚಾರವಾದ್ರೆ, ಇನ್ನು ಸುಳ್ಳಿನ ವಿಚಾರದಲ್ಲಿ ನಡೆದ ಮತ್ತೊಂದು ಸಮೀಕ್ಷೆಯಲ್ಲಿ ಮಹಿಳೆಯರು ಗೆದ್ದಿದ್ದಾರೆ. ಸುಳ್ಳು ಹೇಳೋದ್ರಲ್ಲಿ ಪುರುಷರದ್ದೇ ಮೇಲುಗೈ. ಪುರುಷರು ದಿನಕ್ಕೆ ಆರು ಸುಳ್ಳು ಹೇಳಿದ್ರೆ ಮಹಿಳೆಯರು ಮೂರು ಸುಳ್ಳು ಹೇಳ್ತಾರೆ ಅಂತ ಬ್ರಿಟನ್ನ ಡೈಲಿ ಮೇಲ್ ಸಂಶೋಧಕರ ಮಾತನ್ನ ಉಲ್ಲೇಖಿಸಿ ಪ್ರಕಟಿಸಿದೆ. ಆದ್ರೆ ಮಹಿಳೆಯರು ಇದನ್ನೂ ಒಪ್ಪಿಕೊಳ್ಳೋಕೆ ತಯಾರಿಲ್ಲ.
ಇನ್ನೂ ಜಾಸ್ತಿ ಹೇಳ್ತೀವಿ. ಬೆಳಗ್ಗೆ ಏಳೋದೇ ಸುಳ್ಳಿಂದ ಹೇಳ್ತೀವಿ. ಅಯ್ಯೋ ಐದು ಗಂಟೆಗೆ ಎದ್ದೆ, ಇನ್ನೂ ಕೆಲಸ ಆಗಿಲ್ಲ, ನಾವು ಎದ್ದಿರೋದೇ ಏಳುವರೆಗೆ ಎದ್ದಿರ್ತೀವಿ, ಆದ್ರೆ ಅವ್ರಿಗೆ ಹೇಳೋದು ಐದು ಗಂಟೆಗೆ ಎದ್ದೆ, ಇನ್ನು ಏಳುವರೆ ಆದ್ರೂ ಕೆಲಸ ಮುಗಿದು ಏಳುವರೆಗೆ ಎದ್ಬಿಟ್ಟು ಐದು ಗಂಟೆಗೆ ಎದ್ದೆ ನೋಡಿ, ಒಂದ್ ಕೆಲಸ ಆಗಿಲ್ಲ. ಅವನ್ ಪಾಡ್ಗೆ ಅವ್ನ್ ಹೊಟ್ಟೋದ. ಸೊಸೆ ನೋಡಿ ಇನ್ನೂ ಮಲಗಿದಾಳೆ ಪಾಪ, ಅವಳು ಐದು ಗಂಟೆಗೆ ಎದ್ದಿರ್ತಾಳೆ. ಅಲ್ಲಿಗೆ ಎಷ್ಟು ಸುಳ್ಳಾಯ್ತು ಅಲ್ವಾ?
I can lie three or thirty or three hundred, I can lie. But as long as it is white lies, it should not harm anyone. And otherwise, one lie leads to another lie. For one to hide one lie, you tell ten lies.
ಏನೇ ಆದ್ರೂ ಎಲ್ಲಾ ವಿಷಯವನ್ನ ಗುಟ್ಟಾಗಿಡಲು ಸಾಧ್ಯವಿಲ್ಲ. ಸಂದರ್ಭಾನುಸಾರ ಮತ್ತು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಗುಟ್ಟನ್ನ ಗುಟ್ಟಾಗಿಯೇ ಉಳಿಸಿಕೊಳ್ಳೋದು ಕೂಡ ಸಾಧುವಲ್ಲ. ಇತ್ತ ಸತ್ಯವನ್ನೇ ಹೇಳ್ತೀನಿ ಅನ್ನೋರಿಗೂ ಇದು ಕಾಲವಲ್ಲ.
Bureau report, Suvarna News.
ಈಗ ಈ ಬಗ್ಗೆ ಮಾತನಾಡೋದಕ್ಕೆ ಬರಹಗಾರ ಆದಂತಹ, ಜೊತೆಗೆ ಕಿರುತೆರೆ ಕಲಾವಿದರು, ಜೊತೆಗೆ ಮುಕ್ತ ಮುಕ್ತ ಧಾರಾವಾಹಿಯಲ್ಲಿ ಮಂಗಳತೆ ಅಂತಾನೆ ಫೇಮಸ್ ಆಗಿರುವಂತಹ ಜಯಲಕ್ಷ್ಮೀ ಪಾಟೀಲ್ ಅವರು ನಮ್ಮೊಂದಿಗಿದ್ದಾರೆ. ಜಯಲಕ್ಷ್ಮಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಗೆ ಸಾಹಿತಿಗಳು, ಚಿಂತಕರು ಆಗಿರುವಂತಹ ಕೆ ಎನ್ ಅಡಿಗ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅಡಿಗರವರೇ, ನಿಮಗೂ ಅಷ್ಟೇ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಮೊದಲಿಗೆ ಅಡಿಗರವರೇ, ನೀವೇ ಹೇಳಿ, ಏನಂತೀರಿ ಈ ಸಮೀಕ್ಷೆ ಬಗ್ಗೆ? ಯಾಕೆ ಗಂಡಸರು ಇಷ್ಟೊಂದು ಸುಳ್ಳು ಹೇಳೋದ್ ಕಲ್ತಿದ್ದಾರೆ?
ಸಮೀಕ್ಷೆ ಹೇಳಿದೆ ಹೊರತು ಅದನ್ನ ಜನ ಒಪ್ಕೊಂಡಿದ್ದಾರೆ ಅಂತಲ್ಲ. ಸಮೀಕ್ಷೆ ಕೆಲವರನ್ನ ಆಧರಿಸಿ ಹೇಳ್ತಾ ಇರ್ತಾರೆ. ಆದರೆ ಸಮೀಕ್ಷೆ ಅಲ್ಲ, ಜನ ಆಡುವ ನುಡಿ ಮಾತುಗಳಲ್ಲಿ ಪ್ರತಿಯೊಬ್ಬರು ನಾವು ತಿಳ್ಕೊಂಡ್ರೆ ಯಾರು ಸುಳ್ಳು ಹೇಳ್ತಾರೆ ಅಂತ ಹೇಳುವಂಥದ್ದು ಜನ ಜನಿತ. ಗಂಡಸರಿಗೆ ಸುಳ್ಳು ಹೇಳಕ್ಕೆ ಅವಕಾಶನೂ ಇಲ್ಲ, ಅದರ ಅವಶ್ಯಕತೆನೂ ಇಲ್ಲ. ಆದರೆ ಸುಳ್ಳು ಹೇಳಿಸೋಕೆ ಪ್ರಯತ್ನ ಪಟ್ಟಾಗ ಆ ಸುಳ್ಳುಗಳು ತಮಗೆ ಗೊತ್ತಿಲ್ಲದೇನೆ ಹೊರಗೆ ಬರುತ್ತೆ ಕೆಲವೊಮ್ಮೆ.
ಅಂದ್ರೆ ಸುಳ್ಳು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತೀರಿ ನೀವು?
ಅದು ತಾವು ಕೇಳುವ ವಿಷಯದ ಮೇಲೆ, ತಾವು ಅವ್ರನ್ನ ವಿಚಾರಿಸುವ ರೀತಿಯಲ್ಲಿ, ತಾವು ಬೆಳಗ್ಗೆ ಎಷ್ಟೊತ್ತಿಗೆ ಎದ್ರಿ ಅಂತ ಆಗ್ಲೇ ಕೇಳಿದ್ರು, ಅದೊಂಥರ ನಾನು ಬೇಗ ಎದ್ದೆ ಅಂತ ಹೇಳುವಂಥದ್ದು ಒಂಥರ ಜನಗಳಿಗೆ ಖುಷಿ ಕೊಡುತ್ತೆ ಅಂತ. ಐದು ಗಂಟೆಗೆ ಎದ್ದೆ ಅಂತ ಹೇಳಿದ್ರೆ ಅದೇ ಹೆಗ್ಗಳಿಕೆ ಅಂತ, ಅಲ್ಲಿಂದ ಸುಳ್ಳಿನ ಆರಂಭ ಆಗುತ್ತೆ. ಅಷ್ಟು ಬೇಗ ಎದ್ರ ಅಂತ ಕೇಳಿದ ಕೂಡಲೇ ಮತ್ತಿನ ಪ್ರಶ್ನೆ ಏನು ಮಾಡಿದ್ರಿ ಅಂತ, ಆಗ ಒಂದಕ್ಕೊಂದು ಕತೆ ಕೇಳುವಂತ ಆ ಪ್ರತಿಯೊಂದು ಆರಂಭದ ಒಂದು ತೊಂದರೆಯಿಂದಾಗಿ ಪ್ರತಿಯೊಂದು ಸುಳ್ಳಿನ ಮೂಲಕನೇ ದಿನವನ್ನು ಕಳೀಲಿಕ್ಕೆ ಪ್ರಯತ್ನ ಮಾಡುವವರು ಬಹಳಷ್ಟು ಮಂದಿ ಇದ್ದಾರೆ.
ಅಂದ್ರೆ ನೀವು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸುಳ್ಳು ಹೇಳಲ್ಲ, ಬದಲಿಗೆ ಬೇರೆಯವ್ರಿಗೆ ಖುಷಿ ಪಡಿಸೋದಕ್ಕೆ ಸುಳ್ಳು ಹೇಳ್ತೀರಿ, ಒಟ್ಟು ಸುಳ್ಳು ಹೇಳ್ತೀರಿ.
ಸ ಸಮಾಜದಲ್ಲಿ ಎರಡು ರೀತಿ ಇದೆ. ಒಬ್ಬರನ್ನು ಖುಷಿ ಪಡಿಸುವುದು, ಇನ್ನೊಂದು ಆ ಸುಳ್ಳಿನಿಂದಾಗಿ ಯಾರಿಗೂ ತೊಂದರೆ ಆಗದೇ ಇರುವಂತದ್ದು, ಇನ್ನೊಂದು ಸಾಂದರ್ಭಿಕವಾಗಿ ತನ್ನ ರಕ್ಷಣೆಗೆ ಅಥವಾ ತನ್ನ ಸಂಸ್ಥೆಯ ರಕ್ಷಣೆಗೆ, ತಮ್ಮ ಜನಗಳ ರಕ್ಷಣೆಗಾಗಿ ಸುಳ್ಳು ಅನಿವಾರ್ಯವಾಗಿ ಹೇಳುವಂತ ಪರಿಸ್ಥಿತಿ ಬರುತ್ತೆ. ಆದರೆ ಇದರ ಪಾಲು, ಗಂಡಸರ ಪಾಲು ಬಹಳ ಕಡಿಮೆ.
ಏನ್ ಹೇಳ್ತೀರಿ ಮೇಡಮ್ ನೀವು? ಗಂಡಸರು ಸುಳ್ಳು ಹೇಳೋದು ಕಡಿಮೆ ಅಂತಾರೆ, ಗಂಡಸರು ಸುಳ್ಳು ಹೇಳಿದ್ರು ಕೂಡ ಹೆಂಗಸರು ಅಥವಾ ಅಲ್ಲಿರುವಂತಹ ಸನ್ನಿವೇಶ ಅವ್ರನ್ನ ಉತ್ತೇಜಿಸುತ್ತೆ ಅಂತ ಹೇಳ್ತಿದ್ದಾರೆ.
ನಾನು ಒಪ್ಪೋದೇ ಇಲ್ಲ.
ನೀವೇನ್ ಹೇಳ್ತೀರಿ?
ಖಂಡಿತ ಅವ್ರು ಹೇಳ್ತಿರೋದೇ ಸುಳ್ಳು, ಶುರು ಆಗೋದೇ ಅವ್ರ ಮಾತು ಸುಳ್ಳಿನಿಂದ. ಸೊ ಗಂಡಸರಿಗೆ ಅಂತ ಅನಿವಾರ್ಯತೆಗಳು ಯಾಕೆ ಬರ್ಬೇಕು? ನೀವು ಇದ್ದದ್ದನ್ನ ಇದ್ದ ಹಾಗೆ ಹೇಳಿದ್ರೆ ಯಾರಾದ್ರೂ ಒಪ್ಕೊಳ್ತಾರೆ. ಒಂದ್ಸಲಿ ಹರ್ಟ್ ಆಗ್ಬೋದೋ ಏನೋ ಅಥವಾ ಬೇಜಾರು, ಬಟ್ ವಸ್ತುಸ್ಥಿತಿ ಹೀಗೆ ಅಂತ ಗೊತ್ತಾದಾಗ ಯಾವುದೇ ಹೆಣ್ಣಾಗ್ಲಿ ಎಷ್ಟೆಲ್ಲಾ ಗಂಡಸರನ್ನ ಸಹಿಸ್ಕೊಂಡಿರ್ತೀವಂತೆ. ಈ ನಿಮ್ಮ ಒಂದು ಸತ್ಯನ, ಇಷ್ಟೊಂದು ಸುಳ್ಳುಗಳನ್ನ ಸಹಿಸ್ಕೊಳ್ಳುವಾಗ ಒಂದು ಸತ್ಯನ ಸಹಿಸ್ಕೊಳಕ್ಕಾಗಲ್ವಾ? ಸೊ ನಿಮ್ಗಳಿಗೆ ಸುಳ್ಳು ಹೇಳೋದಕ್ಕೆ ಒಂದು ಬಹಾನ ಬೇಕು, ಒಂದ್ ನೆಪ ಬೇಕು, ಸುಳ್ಳು ಹೇಳ್ತೀರಾ. ಆಮೇಲೆ ಅದನ್ನ ನಾವ್ ಹೇಳ್ತೀವಿ ಗಂಡಸರು ಕಮ್ಮಿ ಸುಳ್ಳು ಹೇಳ್ತಾರೆ ಅಂತ ನೀವ್ ಹೇಳ್ತೀರಾ. ಬಟ್ ಇಲ್ಲ, ಗಂಡಸರಿಗೇನೆ ನೀವೇ ಹೇಳೋ ಹಾಗೆ ಅನಿವಾರ್ಯತೆಗಳು ಜಾಸ್ತಿ
ಅದೇ ತಮ್ಮಂತ ಮಹಿಳೆಯರಿರ್ಬೋದು, ಹೆಂಗಸರಿರ್ಬೋದು, ಗಂಡಿನ ಮೂಲಕ ಬಹಳಷ್ಟು ನಿರೀಕ್ಷೆ ಮಾಡಿರ್ತಾರೆ. ಕೆಲವು ಮನೆ ವಿಷಯದಲ್ಲಿ ತಗೊಳ್ಳಿ,
ಇರುತ್ತೆ ಇರುತ್ತೆ. ನಿರೀಕ್ಷೆಗಳಿಲ್ದೆ ಇದ್ರೆ ಜೀವನ ಹೇಗಾಗತ್ತೆ?
ನಿರೀಕ್ಷೆ ಇದ್ದಾಗ ಗಂಡಸರ ಪಾತ್ರ ಬಹಳಷ್ಟು ವಿಸ್ತಾರವಾಗಿದೆ. ಜೊತೆ ಜೊತೆಯಲ್ಲಿ ಹೆಂಗಸರು ಆ ಕ್ಷೇತ್ರದಲ್ಲಿ ಮುಂದುವರೆದಿದ್ದಾರೆ. ಆದರೂ ಗಂಡಸರು ಹೆಣ್ಮಕ್ಳಿಗಾದ್ರೆ ತನ್ನ ಮನೆ, ಗಂಡ, ಮಕ್ಕಳು ಎಲ್ಲವೂ ಇರ್ತದೆ. ಆ ಕ್ಷೀ ಸೀಮಿತ ಸಮಯದಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಹೆಚ್ಚಿನವರು ಆಫೀಸ್ ಕೆಲಸ ಇರ್ಬೋದು, ಮನೆ ಕೆಲಸ ಇರ್ಬೋದು, ಈ ರೀತಿ ಹೆಂಗಸರಿಗೆ.
ಹೆಂಗಸರು ಹ್ಮ್
ಆದ್ರೆ ಗಂಡಸರಿಗೆ ಅದಕ್ಕಿಂತ ವಿಶಾಲವಾದಂತಹ ಸನ್ನಿವೇಶಗಳ ಮಧ್ಯೆ ಕೆಲಸ ಮಾಡಬೇಕಾಗಿ ಬರುತ್ತೆ. ಒಂದು
ಅದು ಹಳೆ ಕಾಲದಲ್ಲಾಯ್ತು. ನೀವು ಹಳೆ ಕಾಲದಲ್ಲಾದ್ರೆ ನಾನು ಒಪ್ಕೊಳ್ತೀನಿ, ಸೀಮಿತ ಹೆಂಗಸರಿಗೆ ತುಂಬಾ ಲಿಮಿಟೇಷನ್ಸ್ ಇತ್ತು. ಆ ಲೆಕ್ಕಕ್ಕೆ ನೋಡಿದ್ರೆ ಅವ್ರ ಸುಳ್ಳುಗಳು ಕೂಡ ಒಂದು ಲಿಮಿಟ್ ಅಲ್ಲೇ ಇರ್ತಾ ಇತ್ತು.
ಅಥವಾ ಇದೆ, ಗಂಡಸರಷ್ಟು ಸುಳ್ಳು ಹೇಳಲ್ಲ ಅವರು.
ಮೇಡಮ್, ಜೊತೆಗೆ ಜೊತೆಗೆ ಇತ್ತೀಚಿನ ಸಮೀಕ್ಷೆ ಪ್ರಕಾರ ಹೆಂಗಸರು ಯಾವುದೇ ಗುಟ್ಟನ್ನು ಹೊಟ್ಟೆಲಿ ಇಟ್ಕೊಳಕ್ ಸಾಧ್ಯನೇ ಇಲ್ಲ, ಇಟ್ಕೊಂಡ್ರು ಹಬ್ಬಬ್ಬ ಅಂದ್ರೆ ನಲ್ವತ್ತೇಳು ಗಂಟೆವರೆಗೂ ಅಷ್ಟೇ ಇಟ್ಕೊಳ್ಳೋಕೆ ಸಾಧ್ಯ ಅಂತಾರೆ.
ಸಮೀಕ್ಷೆ ಕೂಡ
ಇದು ಒಳ್ಳೇದಂತೀರಾ ಕೆಟ್ಟದಂತೀರಾ?
ಆಕ್ಚುಲಿ ಆ ಸಮೀಕ್ಷೆನ ಹೇಳೋದಾದ್ರೆ ಸಮೀಕ್ಷೆ ಗೊತ್ತಿಲ್ಲ, ಇವ್ರು ಹೇಳೋ ಹಾಗೆ ಒಂದಿಷ್ಟು ಜನರನ್ನ ಮಾತ್ರ ಮಾತಾಡಿಸ್ತಿರ್ತೀವಿ ಅವನ ವಿನಃ ಇಡೀ ಜಗತ್ತನ್ನ ಮಾತಾಡಿಸಿಲ್ಲ. ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ವ್ಯಕ್ತಿತ್ವ ಬದಲಾಗುತ್ತೆ. ಸೊ ಆದ್ರಿಂದ ನೀವು ನಿಮ್ಮ ಸಮೀಕ್ಷೆಯಲ್ಲಿ ಆ ಥರ ಗುಟ್ಟು ನಲ್ವತ್ತೇಳು ಗಂಟೆ ಮಾತ್ರ ಗುಟ್ಟು ಇಟ್ಕೊಳ್ಳೋ ಅಂಥವ್ರು ಮಾತ್ರ ಸಿಕ್ಕಿರ್ಬೋದು. ಹಾಗೇನಿಲ್ಲ, ತುಂಬಾ ಜನ ಅದೇ ಸುಳ್ಳು ಗುಟ್ಟು ಎರಡು ಒಟ್ಟೊಟ್ಟಿಗೆ ಇದೆ ಈಗ ಇಲ್ಲಿ ವಿಷಯ.
ಅಂದ್ರೆ ಈ ಸಮೀಕ್ಷೆ ಮೂರು ಸಾವಿರ ಮಹಿಳೆಯರನ್ನ ಮಾಡಿರೋದು ಈ ಸಮೀಕ್ಷೆ ಜೊತೆಗೆ ಬೇರೆ ಬೇರೆ ವ್ಯಕ್ತಿತ್ವ ಇರುವಂತಹ ಹೆಂಗಸರು ಕೂಡ ಇದರಲ್ಲಿ ಸೇರಿದ್ದಾರೆ.
ಹ್ಮ್ ಹ್ಮ್ ನಾನು ಗುಟ್ಟು ಅನಿವಾರ್ಯ ಕೆಲವು ಸಲ ಹೌದು, ಅನಿವಾರ್ಯ ಪರಿಸ್ಥಿತಿಲಿ ಗುಟ್ಟು ಬಿಟ್ಕೊಡ್ತಾರೆ. ಈಗ ಗುಟ್ಟು ಇಟ್ಕೊಳ್ಳೋದೇ ಇಲ್ಲ ಅಂತ ಅಲ್ಲ, ಎಷ್ಟೋ ಜನ ಎಷ್ಟು ಚೆನ್ನಾಗಿ ಗುಟ್ಟು ಕಾಪಾಡ್ಕೊಂಡಿರ್ತಾರೆ ಅಂದ್ರೆ ಗೊತ್ತೇ ಆಗಲ್ಲ, ಓ ಇವ್ರಿಗಿದು ಮುಂಚೆನೆ ಗೊತ್ತಿತ್ತಾ ಅಂತ ನಾವೇ ಕಣ್ಣರಳಿಸ್ಕೊಂಡು ನೋಡೋದು. ಅದ್ ನಲ್ವತ್ತೇಳು ಗಂಟೆ ಹಾ ಪರ್ಸೆಂಟೇಜ್ ವೈಸ್ ಏನಾದ್ರು ಇರ್ಬೋದೋ ಏನೋ. ಹ್ಮ್ ಹ್ಮ್ ನಾನು ಒಪ್ಪಲ್ಲ ಅದನ್ನ. ಇಟ್ ಹಾ ಗಂಡಸರಲ್ಲೂ ಗುಟ್ಟು ಬಿಟ್ಕೊಡೋರು ಇದ್ದಾರೆ, ಹೆಂಗಸರಲ್ಲೂ ಇದ್ದಾರೆ. ಬಟ್ ನಾನು
ಸೊ ಇದನ್ನ ಮಹಿಳೆಯರಿಗೆ ಸೀಮಿತ ಮಾಡೋದು ನೀವು ಒಪ್ಪೋದಿಲ್ಲ. ನೀವೇನ್ ಹೇಳ್ತೀರಿ ಅಡಿಗರ ಅವರೇ?
ಒಪ್ಪೋದಿಲ್ಲ, ಖಂಡಿತ ಇಲ್ಲ.
ನೋಡಿ, ಸಮೀಕ್ಷೆ ಮಾಡಿರೋದು ಮಹಿಳೆಯರನ್ನು, ಮೂರು ಸಾವಿರ ಮಹಿಳೆಯರನ್ನ ಸಮೀಕ್ಷೆ ಮಾಡಿರೋದು, ಅದನ್ನ ನಾವು ಒಪ್ಪಲೇಬೇಕಾಗಿದೆ. ಮೂರು ಸಾವಿರ ಮಹಿಳೆಯರಲ್ಲಿ ಸಮೀಕ್ಷೆ ಮಾಡಿದಾಗ ಅವರಿಂದ ಬಂದ ಮಾತುಗಳು ಪೂರಕವಾಗಿ ಮಹಿಳೆಯರೇ ಹೆಚ್ಚು ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ನೋಡಿ, ಬೀಚ್ ಅವರು ಒಂದು
ಮಹಿಳೆಯರು ಕಡಿಮೆ ಸುಳ್ಳು ಹೇಳ್ತಾರೆ, ಗಂಡಸರು ಹೆಚ್ಚು ಸುಳ್ಳು ಹೇಳ್ತಾರೆ, ಆದ್ರೆ ಒಳಗೆ ಯಾವುದೇ ಒಂದು ಗುಟ್ಟನ್ನು ಇಟ್ಕೊಳ್ಳಲ್ಲ ಅಂತ ಮಹಿಳೆಯರ.
ಕಡಿಮೆ ಸುಳ್ಳು. ಹಾ, ನೀವು ಸರಿಯಾಗಿ ಕೇಳಿಸ್ಕೊಳ್ಳಿ.
ಯಾಕೆ ಇಟ್ಕೊಳ್ಳಲ್ಲ ಅಂತ ಹೇಳಿದ್ರೆ ಅವರಿಗೆ ಹಂಚ್ಕೊಳ್ಳಿಕ್ಕೆ ಬೇಕಾದಷ್ಟು ಜನಗಳಿರ್ತಾರೆ, ಆದ ಕಾರಣ ಇಟ್ಕೊಳ್ಳೋದಿಲ್ಲ ಅವರು
ಪಾಪ
ಇದನ್ನ ನಾನು ಒಪ್ಪೋದಿಲ್ಲ,
ಮನಸ್ಸು.
ಮಹಿಳೆಯರು, ಅದೇ
ಇದನ್ನ ಒಪ್ಪೋದಿಲ್ಲ
ಅದರಿಂದ
ಮಹಿಳೆಯರು ಮನೇಲಿ ಇರ್ತಾರೆ, ಗಂಡಸರು ಹೊರಗೆ ಹೋರಾಡ್ ಓಡಾಡ್ತಾ ಇರ್ತಾರೆ, ಅವ್ರಿಗಿನ್ನ ಹೆಚ್ಚು ಜನಸಂಪರ್ಕ ಅಲ್ವಾ?
ನಾನು. ಮನೇಲಿ ಇರ್ತಾರೆ. ಹಾ ಹ್ಮ್ ಈಗ ನೋಡಿ, ಆ ಗಂಡಸ್ರಿಗೆ ಎಲ್ಲ ವಿಷಯ ಗೊತ್ತಿರುತ್ತೆ ಗೊತ್ತಾ? ನಾವ್ ಹೆಣ್ಮಕ್ಳ ಕೆಲಸದಲ್ಲಿ ಓ ಇದು ಹೀಗ ಇದು ಹಾಗ ಹೇಗ್ ಗೊತ್ತಾಗುತ್ತೆ ಗಂಡಸರಿಗೆ?
ಗಾಸಿಪ್.
ಗಾಸಿಪ್ ಇಂದ. ಇಲ್ಲಾಂದ್ರೆ ಗೊತ್ತಾಗಕ್ ಸಾಧ್ಯನೇ ಇಲ್ಲ. ಎಷ್ಟೊಂತ ಪೇಪರ್ ಇಪ್ಪತ್ನಾಲ್ಕು ಗಂಟೆ ಪಾಪ ಕೆಲಸ ಮಾಡ್ತಿರ್ತಾರೆ ಗಂಡಸರು, ಹೆಂಗಸರು ಮಾಡಲ್ಲ ಕೆಲಸ, ಸುಮ್ನೆ ಕೂತಿರ್ತಾರೆ.
ಕೆಲಸ ಮಾಡ್ತಾರೆ
ನಾ ಟಿವಿ ನೋಡಲ್ಲ ಇವ್ರುಗಳು, ಜಾಸ್ತಿ ಓದೋಕ್ ಟೈಮ್ ಸಿಕ್ಕಲ್ಲ, ಸಿಕ್ಕಾಪಟ್ಟೆ ಕೆಲಸ ಮಾಡ್ತಿರ್ತಾರೆ, ಡೆಡಿಕೇಟೆಡ್. ಸೊ ಅಂಥದ್ರಲ್ಲಿ ಇವ್ರಿಗೆ ಹೇಗ್ ಗೊತ್ತಾಗುತ್ತಪ್ಪ ನಮ್ಗಿಂತ ಜಾಸ್ತಿ ವಿಷಯಗಳು ಹೇಗ್ ಗೊತ್ತಾಗುತ್ತೆ? ಈ ತರ ಗಾಸಿಪ್ ಮಾಡೋದ್ರಿಂದ ತಾನೇ ನೀವು ಅದು ಅಫೇರ್ ವಿಷಯದ ವಿಷಯದಲ್ಲಿರ್ಬೋದು, ರಾಜಕೀಯ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಅಥವಾ ಬೇರೆ ಆಫೀಸಿನ ವಿಷಯ
ನೋಡಿ,
ಅದಕ್ಕಿಂತ ಮುಖ್ಯವಾಗಿ ಹೆಣ್ಣು ಮಕ್ಕಳ ಬಗ್ಗೆ ಹೆಣ್ಣು ಮಕ್ಕಳಿಗಿಂತ ಗಂಡು ಮಕ್ಕಳಿಗೆ ಜಾಸ್ತಿ ಗೊತ್ತಾಗಿರುತ್ತೆ.
ಇರ್ಬೋದು, ಜಾಸ್ತಿ ಗೊತ್ತಿರುತ್ತೆ. ಆಮೇಲೆ ಇದು ಒಂಥರದ ಅಲಿಗೇಷನ್ ಏನ್ ಗೊತ್ತಾ, ಇವ್ರು ಸುಳ್ಳು ಹೇಳ್ತಾರೆ ಅದನ್ನ ಹೆಣ್ಮಕ್ಳ ಮೇಲೆ ಹಾಕ್ತಾರೆ, ಇವ್ರು ವಿಪರೀತ ಮಾತಾಡ್ತಾರೆ ಅದನ್ನ ಹೆಣ್ಮಕ್ಳ ಮೇಲೆ ಹಾಕ್ತಾರೆ. ಯಾಕೆಂದ್ರೆ ತಾವು ಒಳ್ಳೆಯವ್ರು ಅನ್ಸ್ಕೋಬೇಕು ಅನ್ನೋ ಕಾರಣಕ್ಕೆ. ಸಿಗೋದೊಂದು ಬಕ್ರಾ ತರ ಹೆಣ್ಣು ಅನ್ಸ್ ಅನ್ಸ್ಕೊಂಡು ಸುಮ್ಮನಿದ್ ಬಿಡ್ತಾಳಲ್ಲ, ಸ್ವಲ್ಪ ಗಟ್ಟಿ ಆವಾಜ್ ಮಾಡಿದ್ರಾಯ್ತು, ಸ್ವಲ್ಪ ಜೋರು ಧ್ವನಿ ಏರ್ಸಿ ಎತ್ತರಿಸಿ ಮಾತಾಡಿದ್ರಾಯ್ತು, ಸುಮ್ಮನಾಗ್ಬಿಡ್ತಾಳೆ. ಆ ಕಾರಣಕ್ಕೆ ಮಾಡ್ತೀರಾ ನೀವುಗಳು?
ಅದ್ಯಾಕೆ ಆ ಭಾವನೆ ತಮಗೆ ಬಂತು? ಇಲ್ಲ, ಗಂಡಸರ ಬಗ್ಗೆ ಇಲ್ಲ, ಅದು ತಪ್ಪು ತಪ್ಪು. ಗಂಡಸರು ಇವತ್ತು ಸಹನಶೀಲರಾಗ್ತಾ ಇದ್ದಾರೆ, ಹೆಣ್ಮಕ್ಳಿಗೆ ಗೌರವ ಕೊಡ್ತಾ ಇದ್ದಾರೆ.
ಹ್ಮ್
ಸಮಾಜದಲ್ಲಿ ಅವರ ಜವಾಬ್ದಾರಿನ ಹಂಚಿಕೊಂಡಾಗ ಮನೆಯವರು ಹೌದು ನೋಡಿ, ತಾವು ಏನ್ ಹೇಳಿದ್ರಿ,
ಖಂಡಿತ ಕೊಡ್ಬೇಕು, ಉಪಕಾರ ಅಲ್ಲ, ಉಪಕಾರ ಅಲ್ಲ, ಗೌರವ ಕೊಡೋದು ಹೆಣ್ಣಿನ ಮೇಲೆ ಮಾಡೋ ಉಪಕಾರ ಅಲ್ಲ.
ಅದೇ
ಆಕೆ ಗೌರವಕ್ಕೆ ಅರ್ಹರಳು.
ಉಪಕಾರದ ಪ್ರಶ್ನೆ ನೋಡಿ.
ಸೊ ಗೌರವ ಕೊಡ್ತೀರಾ, ಸಹಿಸ್ಕೊಳ್ಳೋದಕ್ಕೆ ನೀವು ಮನೇಲೇ ಇರೋದಿಲ್ಲ.
ಅದನ್ನ ಯಾಕೆ ಅದೇ ಅದ್ಯಾಕೆ ಗಂಡಸರ ಒಳ್ಳೆತನ ಅಂತ ಯಾಕೆ ಒಪ್ಕೊಳ್ಳೋದಿಲ್ಲ ನೀವು?
ಎಷ್ಟು ಎಂತ ಅಲ್ಲ,
ಸುಳ್ಳು
ಅಲ್ಲ, ಗಂಡಸರ
ಒಳ್ಳೇತನ
ಹೇಳೋದು ಒಳ್ಳೆತನ ಅಂತ ಒಪ್ಕೋಬೇಕಾ ನಾವು?
ಒಳ್ಳೆತನ ಅಂತ ಯಾಕೆ ಒಳ ಖಂಡಿತ ಒಪ್ಕೊಳ್ಬೇಕು ನೋಡಿ.
ಅದೇ
ಯಾಕೆ ಒಪ್ಕೋಬೇಕು ಅಂತ?
ಒಂದು ಹೆಣ್ಮಕ್ಳ ಬಗ್ಗೆ ಗೌರವದಲ್ಲಿ ಗಂಡಸರು ವ್ಯವಹರಿಸ್ತಾರಂತ ಇದ್ದಾಗ ಅದನ್ನ ಖುಷಿ ಆಗ್ಬೇಕು.
ಅಲ್ಲ, ಖುಷಿ ಆಗತ್ತೆ, ಕೊಡ್ಬೇಕು ಅಲ್ಲ, ಕೊಡ್ಲೇಬೇಕು.
ಮತ್ತೆ ಹೆಣ್ಮಕ್ಳ ಬಗ್ಗೆ ಸತ್ಯ ಸುಳ್ಳು ಗುಟ್ಟಿನ ಬಗ್ಗೆ ನೋಡಿದ್ರೆ ಹಿಂದೊಂದ್ಸತಿ ಬೀಚಿ ಹೇಳಿದ್ರಂತೆ, ಮೊದಲು ಮಾತುಗಳೆಲ್ಲ ಕಿವಿಯಿಂದ ಕಿವಿಗೆ ಅಂತ. ಇವಾಗ ಹಾಗಲ್ಲ, ಮುತ್ತು ಬಾಯಿಂದ ಪ್ರೇಮ ಬಾಯಿಗೆ, ಅವರ ಬಾಯಿಯಿಂದ ಇನ್ನೊಂದು ಬಾಯಿಗೆ, ಈ ರೀತಿ ಮಹಿಳಾ ಮಣಿಗಳ ಬಾಯಿಂದ ಬಾಯಿಗೆ ಹೋಗೋದ್ರಲ್ಲೇ ಇವತ್ತು ಇಂಟರ್ನೆಟ್ಗಿಂತ ಫಾಸ್ಟ್ ಮಹಿಳಾ ಬಾಯಿಗಳದ್ದಾಗಿದಂತೆ.
ಒಳ್ಳೇದಲ್ವಾ ಫ್ರೀ ಅಡ್ವರ್ಟೈಸ್ಮೆಂಟ್ಸ್. ಈ ಬಗ್ಗೆ ಚರ್ಚೆಯನ್ನ ಮುಂದುವರ್ಸೋಣ. ಪ್ರತಿ ಯಶಸ್ವಿ ಗಂಡನ ಹಿಂದೆ ಸ್ತ್ರೀ ಇರ್ತಾಳೆ ಅನ್ನುವಂಥದ್ದು ಹಳೆ ಮಾತು. ಆದ್ರೆ ಈಗ ಯಾವುದೇ ಗಂಡು ಸುಳ್ಳು ಹೇಳಿದ್ರೆ ಅದ್ರ ಹಿಂದೆ ಸ್ತ್ರೀ ಇರ್ತಾಳೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಮಾತುಕತೆ ನಡೆಸೋಣ, ಆದ್ರೆ ಒಂದು ಬ್ರೇಕ್ ನ ನಂತರ.
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.